ನಾವು ಊಟಿಯಿಂದ ನಾವು ಬಂದಿದ್ದು. ನಮ್ಮ ತಂದೆ ಆ ಊಟಿ ಅಂದರೆ ಆ ಕಾಲದಲ್ಲಿ ಬ್ರಿಟಿಷರ ಒಳಪಟ್ಟದಲ್ಲಿ ಇದ್ದಿದ್ದು. ವಿದ್ಯೆಗೆ ಅಷ್ಟು ಪ್ರಾಮುಖ್ಯತೆ ಇರಲಿಲ್ಲ. ಸೊ ನಮ್ಮ ಅಜ್ಜವರೆಲ್ಲ ಎಸ್ಟೇಟ್ಸಲ್ಲಿ ಕೆಲಸ ಮಾಡ್ತಾ ಇದ್ರು. ನಮ್ಮ ತಂದೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಮೈಸೂರಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ರು. ಅವರ ಕತೆಗಳನ್ನು ಹೇಳಿದಾಗ, ಅವರು ದೇವಸ್ಥಾನದಲ್ಲಿ ದೀಪ ಇರ್ತಾ ಇತ್ತು. ಆ ದೀಪದ ಬೆಳಕಲ್ಲಿ ಓದ್ಬಿಟ್ಟು IAS ಅನ್ನು ಪಾಸ್ ಮಾಡಿದ್ರು. ಹಾಗೆ ಅವರಿಗೆ ಕರ್ನಾಟಕ ಕೇಡರ್ ಸಿಗ್ತದೆ, ಕರ್ನಾಟಕದಲ್ಲಿ ಅವರು ಸೇವೆ ಮಾಡ್ಬೇಕಂತ ಒಂದು ಅವಕಾಶ ಸಿಗ್ತದೆ. ನಾವು ಅವರು ಇಲ್ಲಿ ಸೇವೆ ಮಾಡ್ಬೇಕಾದ್ರೆ ನಾವು ಇಲ್ಲಿ ಹುಟ್ಟಿದ್ದು. ಬಿಜಾಪುರ ಸೈನಿಕ್ ಸ್ಕೂಲಲ್ಲಿ ಒಂದು ಆಲ್ ಇಂಡಿಯಾ ಎಕ್ಸಾಮ್ ಅಂತ ಇರ್ತದೆ. ಆ ಆಲ್ ಇಂಡಿಯಾ ಎಕ್ಸಾಮ್ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರ್ತದೆ. 7 ನಿಮಿಷದಲ್ಲಿ 100 ಪ್ರಾಬ್ಲಮ್ಸ್ ಸಾಲ್ವ್ ಮಾಡಬೇಕು. ಮಾನಸಿಕವಾಗಿ ಬ್ಯಾಂಕಿಂಗ್ ಎಕ್ಸಾಮ್ಸ್ ಏನಿರ್ತದೆ, ಆ ರೀತಿಯಲ್ಲಿ ಟೆಸ್ಟ್ ಇರ್ತದೆ. ಆಲ್ ಇಂಡಿಯಾ ಎಕ್ಸಾಮ್ಸು ಸುಮಾರು 1-1.5 ಲಕ್ಷ ಜನ ಅಲ್ಲಿ ಓದ್ತಾ ಇರ್ತಾರೆ ಆ ಎಕ್ಸಾಮ್ಗೆ ಪಾಸ್ ಆಗ್ಬೇಕಂತ. Because ಅದು ಆದರೆ ನಾವು ಪೈಲಟ್ ಆಗ್ಬೋದು, ದೊಡ್ಡ ರೀತಿಯಲ್ಲಿ ನಾವು ಜೀವನ ರೂಪಿಸ್ಕೋಬೋದು ಅಂತ. ನಮ್ಮ ತಂದೆ ಏನು ಅವ್ರು ಹೇಳಿದ್ರು, ಅವ್ರದ್ದು ಜೀವನ ಶೈಲಿ, ಅವ್ರದ್ದು ನಾನು ಏನೋ ಮಾಡ್ಬೇಕಂತ ಹೇಳಿ ನಾವು ಅವ್ರು ಟ್ರಾನ್ಸ್ಫರ್ ಆಗಿದ್ದು ಬಿಜಾಪುರ್ಗೆ. ಸೊ ಅವಾಗ ನಾನು ಆ ಎಕ್ಸಾಮ್ ತಗೊಳ್ಳೋಣ ಅಂತೇಳಿ ಸಿಂದಿಗೆಯಲ್ಲಿ ಒಂದು ಪುಟ್ಟವಾದ ಒಂದು ಗ್ರಾಮದಲ್ಲಿ ಒಬ್ರು ಮಾಸ್ತರು ನಮ್ಗೆ ಆ ಸೈನಿಕ್ ಸ್ಕೂಲ್ದು ಎಕ್ಸಾಮ್ ಹೆಂಗಿರುತ್ತೆ ಅಂತ ಹೇಳ್ಕೊಡ್ತಾರೆ. ನಾನು 45 ದಿನ ಆ ಊರಲ್ಲಿ ಹೋಗಿ, because ನಾವು ಹಳ್ಳಿಯಲ್ಲಿ ನಾವು ಬೆಳೆದ ಮೇಲೆ ಇರ್ಲಿಲ್ಲ, ಆದ್ರೂ ನಾವು ಹಳ್ಳಿಯಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆಯಲ್ಲಿ ಬೆಳಗ್ಗೆ 6 ಗಂಟೆಗೆ ಎದ್ದು ಟಾಯ್ಲೆಟ್ ಹೊರಗೆ ಹೋಗ್ಬೇಕಿತ್ತು, ಆ ಕೆರೆ ಪಕ್ಕದಲ್ಲಿ ಹೋಗ್ಬೇಕಿತ್ತು. ಅದೆಲ್ಲ ನಾವು ಮಾಡ್ಕೊಂಡು ಆ ನಿಜ ಕಷ್ಟ ಏನಂತ ತಿಳ್ಕೊಂಡು ಆ ಎಕ್ಸಾಮ್ ಅನ್ನು ನಾನು ಪಾಸ್ ಆಗ್ತೀನಿ ಸ್ಕಾಲರ್ಶಿಪ್ ಅಲ್ಲಿ. ಹಾಗೆ ನನಗೆ ಆ ಬೇಸ್ ಏನಿದೆ, ಯಾರು ನಮ್ಗೆ ಆ ಸ್ಕೂಲಲ್ಲಿ ಮಾಸ್ಟರ್ ಇದ್ರು, ಹೊಡೆದು ಹೇಳ್ಕೊಟ್ರು, ಈಗಲೂ ಆ ಡಿಸಿಪ್ಲಿನ್ ಈಗೂ ಇದೆ. ಸೊ ಅದೇ ರೀತಿಯಲ್ಲಿ ನಾನು ಪೈಲಟ್ ಆಗ್ಬೇಕಿತ್ತು, NDA join ಆಗಿದ್ದೆ. ಕಾರಣಾಂತರದಿಂದ ಅಲ್ಲಿ ನಾನು ಜಿಮ್ನಾಸ್ಟಿಕ್ಸ್ ಮಾಡ್ಬೇಕು, ಬಿದ್ದ್ಬಿಟ್ಟು ಹಿಪ್ ಫ್ರ್ಯಾಕ್ಚರ್ ಆಗ್ತದೆ, ಅನ್ಫಿಟ್ ಆಗ್ತೀನಿ. Because ಅಲ್ಲಿ 3 ತಿಂಗಳು ಹಾಸ್ಪಿಟಲ್ ಇದ್ರೆ you are unfit ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅಲ್ಲಿ ಡಾಕ್ಟರ್ ಹೇಳ್ಬೇಕಾದ್ರೆ ಇವ್ರಿಗೆ ನೆಕ್ಸ್ಟ್ ನಡೆಯಕ್ಕಾಗಲ್ಲ, ಸ್ವಲ್ಪ ಅವರು ಹೀಗೀಗೆ ನಡೀತಾರೆ ಅಂತ. ಬಟ್ ನಾನು ಮತ್ತೆ ಅಲ್ಲಿಯೂ ಹಠನೆ, ನಾನು ಸಾಧಿಸ್ಬೇಕಂತ ಹೇಳಿ ಮತ್ತೆ ವಾಪಸ್ಸು ಬಂದ್ಬಿಟ್ಟು ನಾನು ಇಡೀ ನನ್ನ ಇಲ್ಲಿವರೆಗೆ ಕೆರಿಯರ್ ಅಲ್ಲಿ ನನ್ನ ಸರ್ಕಾರಿ ಸ್ಕಾಲರ್ಶಿಪ್ ಅಲ್ಲೇ ಓದಿದ್ದು. ನನ್ನ ತಂದೆ ಒಂದು ಪೈಸಾ ಮಾಡಲಿಲ್ಲ. ನನ್ನ ತಂದೆ ಹೆಸರು ಮಾಡಿದ್ರು, ಹಣ ಮಾಡಲಿಲ್ಲ. ಅವರು ಪ್ರೊಫೆಸರ್ ಆಗಿದ್ರು ಫಸ್ಟು, ಆಮೇಲೆ ನಂತರ ಅವರು IAS ಸಿಕ್ತು. ನಾನು 21 ವರ್ಷ ಕಾಲ ಗೌರ್ಮೆಂಟ್ ಸರ್ವಿಸ್, ಅದು ಪೊಲೀಸಲ್ಲಿ ಸಬ್ ಇನ್ಸ್ಪೆಕ್ಟರ್ ಸೇರಿದೆ, DYSP ಆಗಿದ್ದೆ. ನನಗೆ ಆಗ್ಲಿಲ್ಲ ಆ ಕರಪ್ಷನ್, ಪೊಲಿಟಿಕಲ್ ಇಂಟರ್ಫಿಯರೆನ್ಸು. ಅದಕ್ಕೆ ನಾನು VRS ತಗೊಂಡೆ. ಲೋಕಾಯುಕ್ತದಲ್ಲಿದೆ. ಲೋಕಾಯುಕ್ತ ಅದು ಡಿಸ್ಮ್ಯಾಂಟ್ಲ್ ಆಯಿತು 2015 ಅಲ್ಲಿ, 16 ಅಲ್ಲಿ ಡಿಸ್ಮ್ಯಾಂಟ್ಲ್ ಆಯಿತು. ನಾನು ಮತ್ತೆ ವಾಪಸ್ ಪೊಲೀಸ್ ಹೋಗಕ್ಕೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಿ ನಾನು VRS ತಗೊಂಡ್ಬಿಟ್ಟು ನಾನು ಟೀಚಿಂಗ್ ಜಾಬ್ ಅಲ್ಲಿ ಸೇರ್ಕೊಂಡೆ. ಲಾ ಮಾಡಿದ್ದೆ. ಸೊ ಅದಕ್ಕೆ ಲಾ ಕಾಲೇಜಲ್ಲಿ ನಾನು ಪಾಠ ಮಾಡಕ್ ಮಾಡಿದೆ. ಮತ್ತೆ ಸರ್ಕಾರ ನನ್ನ ಐಡೆಂಟಿಫೈ ಮಾಡಿ ಮತ್ತೆ ಈಗ NIA ಅಂತಿದೆ, ಅತಿ ಮುಖ್ಯವಾದ ಅಂಗ. ಸೊ ಅಲ್ಲಿ ನಾನು ಅಡ್ವೈಸರ್ ಆಗಿದ್ದೀನಿ, ಅಂದ್ರೆ ತನಿಖಾ ಅಧಿಕಾರಿಯಾಗಿ ಅವ್ರಿಗೆ ಯಾರಿಗೆ ಏನ್ ತನಿಖೆ ಮಾಡ್ತಾರೆ ಅದನ್ನ ಅಡ್ವೈಸ್ ಮಾಡ್ಕೊಂಡು ಲೀಗಲ್ ಅಡ್ವೈಸರ್ ತರ ಇದ್ದೀನಿ. ಸೊ ರಾಮುಗೆ ಹೇಳ್ತಾ ಇದ್ದೆ ನಾನು, ನೋಡಪ್ಪ, ಯಾರ ಹತ್ರ ಅತಿ ದುಡ್ಡು ಇರ್ತಾರೆ ಅವ್ರ ಹತ್ರ ಮುಟ್ಟಕ್ ಹೋಗ್ಬೇಡ, ಯಾರು ಅವರು ಮನಸ್ಸಿಂದ ಕೊಡ್ತಾರೆ ಅವ್ರದ್ದು ಇಟ್ಕೋ, ಅದು ನಿನ್ನನ್ನು ರಕ್ಷಣೆ ಮಾಡ್ತದೆ, ಅದರಿಂದ ನಿನ್ಗೆ ಬೆಳವಣಿಗೆ ಆಗ್ತದೆ. ನಾವು ಯಾವುದೇ ರೀತಿಯಲ್ಲಿ ಒಂದು ಸೇವೆ ರೂಪದಲ್ಲಿದ್ದಾಗ ನಾನು ಹೇಳಿದೆ, ನನ್ನ ಕೈಯಲ್ಲಿ ಏನಾಗ್ತದೆ ನಾನು ಕೊಡ್ತೀನಿ, ನೀನು ಒಂದೊಂದು ಮಾತು ಅವ್ನು ಕೇಳ್ಕೊಂಡು ಹೋಗ್ತಾನೆ. ನಮ್ಮ ಗುರುಗಳಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ಹೇಗೆ ನೀವು ಈ ನಿಮ್ಮ ಸಂಘದಲ್ಲಿ ಕರ್ಕೊಂಡು ಹೋಗ್ಬೇಕು, ಸೇವೆ ಮಾಡ್ಬೇಕಂತಿದ್ಯಾ, ಆ ತರ ಮಾಡು, ಹೆಮ್ಮರವಾಗಿ ಬೆಳೀತೀಯಾ ಅಂತ. ನಮ್ಮ ಗುರುಗಳು ಈ ಒಂದನಸಿಗೆ ಬೆನ್ನೆಲುಬಾಗಿದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ನಾವೆಲ್ಲ ಈ ದಿನ ಸೇರಿ ನಮ್ಮ ಟೀಚರ್ಸ್ ಅನ್ನು ನಾವು ಅಭಿನಯಿಸ್ತಾ ಇದ್ವಿ, ಯಾರು ಒಳ್ಳೆ ಶಿಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ನನ್ನ ಜೀವನದಲ್ಲೂ ಹಾಗೆ ಸಹ 20 ವರ್ಷದಿಂದ ಸುಮಾರು ಒಂದು 10,000 ಟೀಚರ್ಸ್ಗೆ ನಾನು ಯೋಗ ಹೇಳ್ಕೊಟ್ಟಿದ್ದೀನಿ. Because teachers ಹೇಳ್ಕೊಟ್ರೆ ಅವ್ರು ಒಂದು 100 ಮಕ್ಳಿಗೆ ಹೇಳ್ತಾರೆ, ನನ್ನ ಸೇವೆ ಮಕ್ಳಿಗೆ ಮುಟ್ತದೆ, ಒಳ್ಳೆ ಆರೋಗ್ಯ, ಒಳ್ಳೆ ಆರೋಗ್ಯ ಇದ್ರೆ ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸಿದ್ರೆ ಜೀವನದಲ್ಲಿ ಏನಾಗ್ಬೇಕಂತ ಹೇಳಿ ಅವ್ರಿಗೆ ಗುರಿಯನ್ನು ತಲುಪ್ತದೆ. ತಲುಪಿದಾಗ ನಮ್ಮ ದೇಶಕ್ಕೆ, ಅವ್ರ ಸಂಸಾರಕ್ಕೆ ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳಿ ನನ್ನ ಭಾವನೆ. ಅದನ್ನು ನಮ್ಮ ರಾಮು ಅವರು ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾನು ಕರೆದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಕೇಳ್ಕೊಂಡಾಗ ಖುಷಿಯಿಂದ ಬಂದಿದ್ದೀನಿ. ಸೊ ನಿಮ್ಮೆಲ್ಲ ಜೊತೆ ಇದ್ದದಕ್ಕೆ ನನಗೆ ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.